ಕೊನೆ ಪ್ರಶ್ನೆ ಮ್ಯಾಮ್ ಆ್ಯಕ್ಚುಲಿ ಅದೇ ರೀಸೆಂಟ್ ಒಂದು ಲಾಸ್ಟ್ ಕ್ವಶನ್ ಮ್ಯಾಮ್ ಡೆಫಿನೆಟ್ಲಿ ಸೊ ಅದೇ ಒಂದು ಸಂದರ್ಶನದಲ್ಲಿ ಆ್ಯಕ್ಚುಲಿ ನೀವು ಹೇಳ್ತೀರ ಮಾರ್ಮಿಕವಾದ ಉತ್ತರ ನಮ್ಗೆ ಅದು ಅರ್ಥ ಆಗಿಲ್ಲ ಯಾಕಂದರೆ ಚಿರಂಜೀವಿ ಅವರು ಅಂದರೆ ಆ್ಯಕ್ಚುಲಿ ಅಂದರೆ ನೆಕ್ಸ್ಟ್ ಅಕಸ್ಮಾತ್ ಪಾರ್ಟ್ನರ್ ಬೇಕು ಅಂತ ಆದರೆ ಅವರು ಹೇಳ್ತಾರೆ ಅದನ್ನು ಸೊ ಹಿ ವಿಲ್ ಗೈಡ್ ಮೀ ಅನ್ನೋ ಥರ ಎಲ್ಲ ನೀವು ಆ್ಯಕ್ಚುಲಿ ಹೇಳಿದ್ದೀರ ಸೊ ಅಂದರೆ ಏನು ಚಾನ್ಸಸ್ ಆ ಥರದ್ದೆಲ್ಲ ಜಸ್ಟ್ ಒಂದು ಕ್ಯೂರಿಯೋಸಿಟಿ ಪ್ಲಸ್ ಅದು ಅರ್ಥ ಆಗಿಲ್ಲ ಕೆಲವರಿಗೆ ಕಮೆಂಟ್ಸ್ ಹಾಕ್ತಿದ್ರೆ ಹಾಗಂದರೆ ಏನು ಅರ್ಥ ಆಗಾದರೆ ಅನ್ನೋ ಥರ ಎಲ್ಲ ಸೊ ಅದಕ್ಕೆ ಅದಕ್ಕೇನಾದರೂ ಉತ್ತರ ಕೊಡಲಿಕ್ಕೆ ಬಯಸ್ತೀರಾ ಅಂತ ಸಿ ಆ್ಯಕ್ಚುಲಿ ದ ಪ್ರಾಬ್ಲಮ್ ವಿತ್ ಪೀಪಲ್ ಟುಡೇ ಏನಂದರೆ ಅರ್ಥ ಆಗದೇನೆ ನಾನು ನಾನು ಏನು ಉತ್ತರ ಕೊಟ್ಟಿದ್ದೀನಿ ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ ಬಟ್ ಆದರೂ ಕಮೆಂಟ್ ಹಾಕಿದ್ದಾರೆ ಸೊ ಅದ್ರ ಬಗ್ಗೆ ನಾನು ಇವತ್ತೇನಾದರೂ ಒಂದು ಉತ್ತರ ಕೊಟ್ಟರೆ ಅದಕ್ಕೂ ಇನ್ನೊಂದು ಕಮೆಂಟ್ ಹಾಕ್ತಾರೆ ಸೊ ಅಷ್ಟು ಅವರಿಗೆ ತುಂಬ ಕಮೆಂಟ್ ಮಾಡೋರಿಗೆ ನನಗೆ ಹೆಲ್ಪ್ ಮಾಡೋದಕ್ಕೆ ಇಷ್ಟ ಇಲ್ಲ ಸೊ ವಿಲ್ ಕೀಪ್ ದ ಕ್ವೆಶ್ಚನ್ ಆ್ಯಸ್ ಅ ಕ್ವೆಶ್ಚನ್ ಇಟ್ ಸೆಲ್ಫ್ ನಂಗೆ ಇನ್ನೊಂದು ಅದಕ್ಕೆ ಕೇಳಬೇಕಾ ಬೇಡವಾಗ ಗೊತ್ತಿಲ್ಲ ಆ್ಯಕ್ಚುಲಿ ಸುಮ್ಮನೆ ಒಂದು ಓಡಾಡ್ತಿರುತ್ತೆ ಸೋಷಲ್ ಮೀಡ್ಯಾದಲ್ಲೆಲ್ಲ ಗೊತ್ತಿರುತ್ತೆ ನಿಮಗೆ ಆ್ಯಕ್ಚುಲಿ ಅದು ಇದು ಇವರಿಬ್ರು ಜೋಡಿ ಆದರೆ ಒಳ್ಳೆಯದು ಆ ಥರದ್ದೆಲ್ಲ ಹೆಸರುಗಳೆಲ್ಲ ಆ್ಯಕ್ಚುಲಿ ಬಂದಿರೋದು ನಿಮಗೂ ಗಮನಕ್ಕೆ ಬಂದಿರುತ್ತೆ ಆ್ಯಕ್ಚುಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರ ಅದ್ರ ಬಗ್ಗೆ ಅಂತ ಅಷ್ಟೆ ನಾನು ಏನೂ ಹೇಳ್ತಿಲ್ಲ ಎಲ್ಲ ಹೇಳ್ತಿರೋದು ಜನ ಹೇಳ್ತಿದ್ದಾರೆ ಸೊ ಅವ್ರಿಗೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ಹೇಳಿ